ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ.
ಮುತ್ತಾದ ಮೇಲ ಮುತ್ತಾದ ಬಂದ ಮುತ್ತ ಕೊಡಲೇನ ಬಂದ ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ ಅಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ.
ಅಬ್ಬಬ್ಬ, ಏನ್ ಕಾಲ್ ಬಂತ್ರಿ, ಎಡವಟ್ ಕಾಲ್ ಅಂತೀನಿ. ಪಂಚರ್ ಅಂಗಡಿ ಮಾಡಿ ಪಂಚರ್ ಆಗಬೇಡ ಅಂತ ನಮ್ಮ ಸೋಮಮ್ಮ ಹೇಳೋದ್ ಮಾತು ಸುಳ್ಳಾಗ್ಲಿಲ್ಲ ನೋಡ್ರಿ. ಹಗಲ್ 12 ತಾಸು ಪಂಚರ್ ತೆಗೆದ್ರು ಹೊಟ್ಟಿಗೆ ಮುದ್ದಿಲ್ಲ, ಕಣ್ಣಿಗೆ ನಿದ್ದಿಲ್ಲ. ಗದ್ದಲ್ದಾಗ ನಾ ಬಿದ್ದಿ ನೋಡ್ರಿ. ನಾಳೆಗೆ ಹಿರೋಳಿಗೆ ಹೋಗಿ ನಮ್ಮ ಶೇಖನ್ ಹತ್ರ ಧರ್ಮಸ್ಥಳ ಸಂಘದ ಸಾಲ ಮಾಡಿ ಒಂದು ಹೊಸ ಗ್ಯಾರೇಜ್ ಓಪನಿಂಗ್ ಮಾಡಿ ನಗರದ ಎಲ್ಲ ಸಂಘದ ಗ್ಯಾರೇಜ್ ಅಧ್ಯಕ್ಷನಾಗಿ ಹರಿಸ್ತೀನಿ ನೋಡ್ರಿ ಹಣದೊಳಿ. ಇಲ್ಲಿ ಯಾಕೋ ಸಪ್ಪಳಾಗ್ತದಲ್ಲ ಗಾಜಿನ ಬಳಿ.
ಮಲ್ಲಿಗೆ ಹೂವ ಮುಡದಾಳ, ಕನ್ನಡ ಸಾಲಿಗೆ ಹೊಂದಾಳ, ಕೈಗ ಸೆರಗ ಬಿಟ್ಟಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ನನ್ನ ನೋಡುತ್ತಾಳ, ನನ್ನ ನೋಡಿ ಬಾಳ.
ಕರಿತೀನಿ ಬಾರ, ತರತೀನಿ ಕಾರ, ಹುಡುಗ ಮಾಡೋನು ಆಲ್ ಇಂಡಿಯಾ ಟೂರ. ಮೊದಲ ಮಾಡೀನಿ ರೊಕ್ಕ ಬಂಗಾರ, ನಾವು ಮಾಡೋಣ ಹೈ ಪೈರ ಜೋರ. ಮೊದಲ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ಕರಿತೀನಿ ಬಾರ, ತರತೀನಿ ಕಾರ, ಕರತೀನಿ ಬಾರ, ತರತೀನಿ ಆಲ್ ಇಂಡಿಯಾ ಟೂರ. ಮೊದಲ ಮಾಡೀನಿ ರೊಕ್ಕ ಬಂಗಾರ, ಹುಡುಗ ಮಾಡೋನು ಹೈ ಪೈಲೆ ಜೋರ. ಮೊದಲ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ.
ಹೌದಾ?
ನನ್ನ ಹೃದಯ ರಾಜದಲ್ಲಿ ನೀನೇ ಮಹಾರಾಣಿ ಗೆಳತಿ.
ಹೃದಯ ರಾಜದೊಳಗ ಮಹಾರಾಣಿಯಾಗ ಗೆಳತಿ, ನಿಜ ಹೇಳ ಕೇಳ ಗೆಳತಿ, ಇದು ಗೊತ್ತ ಕೇಳ ಗೆಳತಿ, ಹೋಗಿದ್ರ ನನ್ನ ಪ್ರೀತಿ ನನ್ನ ಮರತ ಹೆಂಗ ಇರುತಿ, ಜೀವನ ಹೆಂಗ ಕಳಿತಿ, ನನ್ನ ಮರತ ಹೆಂಗ.
ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿಲಿ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನ್ಗ ಮಾಡ್ತಾಳ ಟಾಟ.
ಹೌದಾ?
ಇಡ್ಡು ಬರ್ತಾಳ ನೋಡ ಹೈಸ್ಕೂಲ ಬೆಟ್ಟ, ಸಂಜಾಗ ನಿಂತ ನನ್ಗ ಮಾಡ್ತಾಳ. ಇಡ್ಡು ಬರ್ತಾಳ ನೋಡ ಹೈಸ್ಕೂಲ ಬೆಟ್ಟ, ಸಂಜಾಗ ನಿಂತ ನನ್ಗ ಮಾಡ್ತಾಳ. ಏನು ಇವಳ ನೋಟ ಮಸ್ತಮಯ್ಯ ಮಾಟ, ಏನು ಇವಳ ನೋಟ ಮಸ್ತಮಯ್ಯ ಮಾಟ, ಕುಣಿಸತ ಕುಣಿಸತಾಳ ಬಾಳ ಬಾರಿ ನೋಟ.
ಜಟಕಾ ಕುದುರೆ ಹತ್ತೆ ಪೇಟೆಗೋಗಮ್ಮ, ಜಲಗ ಸೀರೆ ಉಟ್ಟ ಶರಣ ಬಿಡಮ್ಮ. ಜಟಕಾ ಕುದುರೆ ಹತ್ತೆ ಪೇಟೆಗೋಗಮ್ಮ, ಜಲಗ ಸೀರೆ ಉಟ್ಟ ಶರಣ ಬಿಡಮ್ಮ. ರಾಜನಿಗೆ ಗಂಡು ಇವ ಯಾವ ಸೀಮೆ ಗಂಡು, ಇವ ಯಾವ ಸೀಮೆ ಗಂಡು ನಡಿ.
ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಒಗತತಿ ಮನದಾಗ, ಹೋಗ ನಡಿ ಕತ್ತಿನ ಪಡದಾಗ, ಹೋಗ ನಡಿ ಕತ್ತಿನ ಪಡದಾಗ.
ಮಾವ ನನ್ನ ಗ್ಯಾರೇಜ್ದಾಗ ನಿನ್ನ ಗಾಡಿ ಬಿಡಬೇಕಾದ್ರ, ಹುಡುಗ ನನ್ನ ಗ್ಯಾರೇಜ್ದಾಗ ನಿನ್ನ ಗಾಡಿ ಬಿಡಬೇಕಾದ್ರ, ಲೈಸೆನ್ಸ್ ಇನ್ನೂ ಸಿಕ್ಕಿಲ್ಲ, ಓರ್ಜಲ್ ಸಿಗಬೇಕಲ್ಲ. ರೀ ರೀ ಯಜಮಾನ್ರ, ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ತೀರನ?
22 ತುಂಬಿದ ಈ ನವ ತರುಣಗ ಯಜಮಾನ್ರಂತಿರಲ್ಲ ಬಾಯರ, ಇದೇನ್ ಪ್ರೀತಿಯಿಂದ ಅಂದ್ರೋ ಅಥವಾ ನೀತಿಯಿಂದ ಅಂದ್ರಿ ಅಂತೀನಿ.
ಏ ಏ ಏ ಯಾಕಲೇ ಗಿಡ್ಡ ಬಾದಾಮಿ ಗೊಡ್ಡ, ಯಾಕ ಹಿಡಿತನ ಈ ಹುಡುಗಿ ಮಡ್ಡ? ಇಲ್ಲಿ ನೋಡು, ಜಾಸ್ತಿ ಮಾತಾಡಿದಂದ್ರೆ ಬಿಡಿಸ್ತನ ಮೈಯಾನ ಜಡ್ಡ ಎಡ್ಡ.
ಬಪ್ಪರೆ ಹುಡುಗಿ ತೂತು ಬಿದ್ದ ನೀ ನಿನ್ನ ಮೊಸರಿನ ಗಡಿಗೆ, ಎಷ್ಟು ಚಂದ ಐತಲೇ ನಿನ್ನ ಈ ಕುದುರೆ ನಡಿಗಿ. ಈ ಗಿಡ್ಡ ನಿನ್ನ ಕೈಯಾಗ ಕೊಡ್ತಾನೊಂದ್ ಬಡಗಿ, ಹಿಡ್ಕೊಂಡ್ ನಡಿ ನಮ್ಮ ಮನಿ ಗಡಿಗೆ.
ಏ ಏನಂದಿಲೇ ಕುಳ? ಅಲ್ಲ, ಹಿಡಿತನ ಈ ಹುಡುಗಿ ಮಳ್ಳ? ನೋಡು, ನೀ ಹಿಂಗ ಮಾತಾಡಿದ್ರನ ಹಾಕ್ತೀನಿ ನೋಡ್ ನಮ್ಮ ಅಪ್ಪಗ ಕರೆದ ಸಿಳ್ಳ.
ನೀ ಮೊದಲಂದೆಲ್ಲ ಕುಳ್ಳಂತ ಅದ ನನ್ನ ಹೆಸರು, ನನಗ್ ಗೊತ್ತಲೇ ನಿನ್ನ ಹೆಸರು. ಕೆರೆ ಹೊಲ ತಿರುಪತಿ ಮಗಳು ಕೆಂಚು ಅಲ್ವಾ ನೀನು?
ಯವ್ವ ನಾನು ಒಲ್ಲೆ. ಅಲ್ಲ, ಇವನ್ ಅವನು ಇವ್ ಯಾವಾಗ ಗೊತ್ತಾಗಿರ್ಬೇಕು ನನ್ನ ಹೆಸರ ಅಂತೀನಿ. ಹೌದು ಅಂದಂಗ ನನ್ನ ಹೆಸರು ನಿಮಗೇನು ಗೊತ್ತು?
ಅಲ್ಲ.
ನಿನ್ನ ನೀನು ಕಳ್ಳ ಗಾಡಿ ಹತ್ತಿಸ್ದಾಗಲೇ ನನಗೆ ಗೊತ್ತು, ಆ ಕಳ್ಳ ಈ ಕುಳ್ಳ ಇಬ್ರು ಗೆಳೆಯರು. ಆ ಗಾಡಿ ಗ್ಯಾರೇಜ್ಗೆ ಬಂದೇ ಬರುತ್ತಂತ ತೆಗದಿ ನಿಂದು ಹೊಸ ಗ್ಯಾರೇಜು, ನೀ ಮುಂದ್ರ ಅರೇಂಜ್ಮೆಂಟು ಮುಂದೆ ಮಾಡಿಸ್ತೀನಿ ನಿನಗೆ ಮ್ಯಾರೇಜು.
ಅಯ್ಯಯ್ಯೋ, ಆ ಕಳ್ಳನ ದೋಸ್ತ ಕುಳ್ಳಂದ್ರ ನೀನೇನಾ? ಹಂಗಾದ್ರ ತಗದಿಯಾ ನಿನ್ನ ಗ್ಯಾರೇಜ್ ಬಾಗ್ಲನ? ನೀ ಗ್ಯಾರೇಜ್ ಬಾಗ್ಲ ತಗದಿ ಅಂದ್ರ ಮತ್ತೆ ನಂದ್ಯಾಕ ತಡ? ನಂದು ಗಾಡಿ ರಿಪೇರಿ ಐತಿ, ತಂದೆ ಬಿಡ್ಲೆ ನಿಮ್ಮ ಗ್ಯಾರೇಜ್ ನನ್ನ ಗಾಡಿನ?
ಅಯ್ಯಯ್ಯೋ, ಬಿಡ್ಬೋದಂತ ಕೇಳ್ತಿಲ್ಲ ಕೆಂಚು. ಎರಡು ಗಾಲಿಂದ ಹಿಡಿದು ಟೌರಸ್ ಗಾಡಿ ಹೊಡಿಯೋವರೆಗೂ ಸರ್ವಿಸ್ ಐತಿ. ನಿನ್ನ ಗಾಡಿ ಕವರ್ ತೆಗೆದು ಹ್ಯಾಂಗ ನಟ್ ಬೋಲ್ಟ್ ಫಿಟ್ ಮಾಡಿ 10 ವರ್ಷದ ಸರ್ವಿಸ್ನಲ್ಲಿ ನಿನ್ನ ಗಾಡಿ ಗ್ಯಾರೇಜ್ ಒಂದಾಗ್ಬಿಟ್ರೆ ಕೂಡಲ ಸಂಗಮದಾಗ ಕೃಷ್ಣ ಮಲಪ್ರಭ ಒಂದಾದಂಗಾಗತ್ತೆ ಗೆಳತಿ. ನೀ ಇದಕ್ಕೆ ರೆಡಿನಾ?
ಏನ್ ಮಾಡ್ಲಿ ಮಾರಯ್ಯ, ನೀ ಇಷ್ಟೆಲ್ಲ ಹೇಳಕತ್ತಿ ಅಂದ್ಮೇಲೆ ತವನವನ್ ನಾನು ರೆಡಿ ಆಗ್ಬೇಕಂತಲೇ ಮಾಡೀನಿ. ನಾನೆಲ್ಲ ರೆಡಿ ಅದೀನಿ, ಆದ್ರೆ ಇದಕ್ಕೆ ನಮ್ಮ ಅಪ್ಪ ಒಪ್ಪಬೇಕಲ್ಲ.
ಅಲ್ಲ ಹುಚ್ಚಿ, ಇದಕ್ ನಿಮ್ಮ ಅಪ್ಪ ಒಪ್ಬೇಕಂತ ಬಾಯಿ ಒಳಗಿನ ಕಪ್ಪಿ ತರ ಹೊರಗೊಡ್ತ ಕುಂತ್ರ ನೀ ಹೊರಗಿನ ಸಮುದ್ರ ಯಾವಾಗ ನೋಡಿ? ಗಾಡಿ ತಿರುವಾಕ ಕಳ್ಳದನ, ಮುರಿದ ಗಾಡಿ ರಿಪೇರಿ ಮಾಡೋಕ ಈ ಕುಳ್ಳದನ. ಬೈಕಿನ ಮ್ಯಾಗ ಹತ್ತಿ ನೋಡ್ಬಾರ್ದೈತಿ ದೊಡ್ಡ ಜಗತ್ತು.
ಮತ್ತ್ಯಾಕ ತಡ? ಹಂಗಾದ್ರ ಹತ್ತಲೆ ನಾ ನಿನ್ನ ಗ್ಯಾರೇಜ್ಗ.
ಹಾ.
ಆ ಈ ಅವಸರದಾಗ ಮತ್ತ್ಯಾಕ ತಡ ಮಾಡ? ಹೊಡಿ ಜಾಡಸ.
What.